ನಮಸ್ಕಾರ, ನಾನು ಸಿದ್ದರಾಮಪ್ಪ ಕಿಲೇದಾರ್, ನಿಮ್ಮ ಹೀಲರ್, ಬಸವ ಅಕ್ಯೂ ಅಕಾಡೆಮಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಾನು ನವೆಂಬರ್ 2023ನಲ್ಲಿ TEMಗೆ ಸೇರಿದೆ. ಆವಾಗ ವಿಡಿಯೋ ಎಲ್ಲ ನೋಡ್ತಾ ಇದ್ದೋ, ಸರ್ದು ಫಾಲೋ ಮಾಡ್ತಾ ಇದ್ದೋ. ಆವಾಗ TEM ಕೋರ್ಸ್ ಸ್ಟಾರ್ಟ್ ಆಯಿತು, ಜಾಯಿನ್ ಆದೆ. TEMಲ್ಲಿ ನಮಗೆ ಸಾರು ಎಲ್ಲ ಮೆರಿಡಿಯನ್ಸ್ಗಳು, ಎಲ್ಲ ಪಾಯಿಂಟ್ಸ್ಗಳು, ಇನ್ನು ಯಾಂಗು ಎಲ್ಲ ಹೇಳ್ಕೊಟ್ರು. ಅದೆಲ್ಲ ಕಲಿತಾದ್ಮೇಲೆ ನಾವು ಆ ಟೈಮಿಂದ ಇದುವರೆಗೂ ನಮ್ಮ ಫ್ಯಾಮಿಲಿನಲ್ಲಿ ಮೆಡಿಸಿನ್ ಫ್ರೀ ಲೈಫ್ ನಡೆಸ್ತಾ ಇದ್ದೀವಿ. ಈಗ ನವೆಂಬರಲ್ಲಿ ನಮ್ಮ ಸಾರು ಇನ್ನೊಂದು TEM ಕೋರ್ಸ್ ಮಾಡ್ತಾ ಇದ್ದಾರೆ. ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಎರಡೂ ಇರುತ್ತೆ. ಅದನ್ನು ನೀವು ಸೇರ್ಕೊಂಡ್ರೆ ಅದರಿಂದ ನೀವು ಒಬ್ಬ ಹೀಲರ್ ಆಗಿ ನಿಮ್ಮ ಮನೆಯಲ್ಲೂ ಔಷಧ ರಹಿತ ಜೀವನ ನಡೆಸ್ಬೋದು. ಹಾಗೆ ಮನೆ ಮನೆಯಲ್ಲೂ ಹೀಲರ್ ಅನ್ನುವ ಸಾರ ಅಭಿಯಾನ ನಡೀತಾ ಇದೆಯಲ್ಲ, ಅದಕ್ಕೆ ನೀವು ಒತ್ತು ಕೊಟ್ಟಾಗ ಆಗುತ್ತೆ. ಧನ್ಯವಾದಗಳು.